ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ಹೇಳಿ.
ಸರ್, ಇದು ಸ್ವಿಫ್ಟ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ ಸರ್, ಕಳಿಸಿದ್ದೀನಿ.
MH passing.
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಇದು 2009.
ಓನರ್ ಎಷ್ಟಾಗಿದ್ದಾರೆ?
Second owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ. FC fresh ಇದೆ. 2029 ತನಕ FC ಇದೆ. ಫ್ರೆಶ್ ಮಾಡಿಸಿರೋದು.
ಫ್ರೆಶ್ ಮಾಡಿಸಿದಾರಾ?
ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ 97,000.
ಟೈರ್ ಕಂಡೀಷನ್ ಗಾಡಿದು?
ಇದೆ, ಒಂದು 50% ಇದ್ದಾವೆ. ಚೆನ್ನಾಗಿದೆ ಟೈರೆಲ್ಲ.
ಫೀಚರ್ಸ್ ಏನು ಬರ್ತದೆ ಗಾಡಿದು?
Features power steering, AC, central lock, music system. VXI ಅದು ಟಾಪ್ ಎಂಡ್.
ಹ್ಞೂ.
ಹ್ಞೂ, ಹಾಂ.
ಡೆಂಟೋ ಕ್ರಚಸ್ ಹತ್ರ ಇಲ್ಲ?
ಇಲ್ಲ, ಏನೂ ಇಲ್ಲ. ಡೆಂಟ್ ಕ್ರ್ಯಾಚಸ್ ಏನೂ ಇಲ್ಲ.
ಏನು ವಿತ್ ಕೆ ಕೊಡ್ತೀರಾ, ಏನು MH passing ಅಲ್ಲಿಂಗೆ ಹೆಂಗೆ ಕೊಡ್ತೀರಾ ಗಾಡಿ ಇದು?
ಇಲ್ಲ, ಕೆ ಗಾಡಿನೇ ಅದು, K 14.
K 14 ಇದು.
ಹೌದು, K 14.
MB ಅಂತ ಐತಲ್ಲ?
ಹ್ಞೂ, K 14 MB.
Location?
Convert ಆಗಿರುವಂಥದ್ದು.
ಲೊಕೇಶನ್ ಎಲ್ಲೈತೆ ಗಾಡಿ ಇದು?
ಶಿವಮೊಗ್ಗ.
ಶಿವಮೊಗ್ಗ.
ಹೌದು.
ಲೋಕಲ್?
ಹ್ಞೂ, ಲೋಕಲ್.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ ಇದು?
ಇದು 2.60 ಹೇಳ್ತಾ ಇದ್ದೀವಿ.
2.60 ಹೇಳ್ತಿದ್ದೀರಾ?
ಹೌದು.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು?
ಒಂದು 5ರಿಂದ 10 ಸಾವಿರ ಕಮ್ಮಿ ಕೊಡ್ತೀವಿ.
ಒಂದ್ ಎರಡೂವರೆ ಕೊಡ್ತೀರಾ ಫೈನಲ್?
ಹಾಂ, ಎರಡೂವರೆ ಕೊಡ್ತೀವಿ.
ಎರಡೂವರೆ. 2000 ಎಷ್ಟಂದ್ರೆ ಮಾಡೋದು ಸ್ವಿಫ್ಟ್ VXI ಅಲ್ಲ?
ಹಾಂ, VXI, 2009 ಮಾಡಲು, ಸೆಕೆಂಡ್ ಓನರ್.
ಸೆಕೆಂಡ್ ಓನರ್ ಆಗಿದ್ದಾರೆ.
ಹ್ಞೂ, ಹೌದು.
ಓಕೆ, ಅಪ್ಡೇಟ್ ಮಾಡಿ. ಶಿವಮೊಗ್ಗ ಲೊಕೇಶನ್?
ಹಾಂ, ಶಿವಮೊಗ್ಗ.
ಓಕೆ, ನಮ್ಮ ಕಡೆಯಿಂದ ಬಂದರೆ ನೀವು ಹೇಳಿದ ರೀತಿ ಒಂದು 10,000 ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಆಯ್ತು, ಓಕೆ.
Thank you ಅಣ್ಣ.
ಓಕೆ.